Hi friends, hi, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಈ ನಡುವೆ ಡೈಲಿ vlog ಮಾಡೋದಕ್ಕೆ ಆಗ್ತಾಯಿಲ್ಲ. ಇವತ್ತು ಗುರುವಾರ. ಇವತ್ತು ಸ್ವಲ್ಪ ಕ್ಲೀನಿಂಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವೆಲ್ಲ ಯೂಸ್ ಮಾಡದೇ ಇರೋಂಥ ಪಾತ್ರೆಗಳು ತುಂಬ ದಿನ ಆಗಿತ್ತು, ತೊಳೆದೇ ಇರಲಿಲ್ಲ. ಹಾಗಾಗಿ ಇವತ್ತು ಎಲ್ಲ ತೊಳೆದು ಇಟ್ಟಿದ್ದೀನಿ. ಇವತ್ತು ಬೇರೆ ಮೋಡ ಆಗಿದೆ, ಸ್ವಲ್ಪ ಹೊತ್ತು ಬಿಸಿಲಿತ್ತು. ಸ್ವಲ್ಪ ಒಣಗಿದ ಮೇಲೆ ಒಳಗಡೆ ತಂದು ಈ ಥರ ಒರೆಸಿ ಇಟ್ಟಿದ್ದೀನಿ. ಇವನ್ನ ಸ್ವಲ್ಪ ಪ್ಯಾಕ್ ಮಾಡಿ ಇಡ್ತೀನಿ, ಇವನ್ನೇನು ಯೂಸ್ ಮಾಡೋಂಗಿಲ್ಲ. ಯಾಕಪ್ಪ ಇವಾಗ ಹಬ್ಬ ಇಲ್ಲ, ಏನೂ ಇಲ್ಲ, ಇವಾಗ ಕ್ಲೀನ್ ಮಾಡ್ತಾ ಇದ್ದೀನಿ ಅನ್ಕೋಬೋದು. ಹೌದು ಫ್ರೆಂಡ್ಸ್, ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇಡೋಣ ಅಂತ ಒಂದೊಂದೇ ಕ್ಲೀನ್ ಮಾಡ್ತಾ ಇದ್ದೀನಿ. ಇದು ಮೂಟೆ ಕಟ್ಟಿಟ್ಟಿದ್ದೀನಿ ಪಾತ್ರೆಗಳೇ ಅವು ಕೂಡ. ಲಾಸ್ಟು ಈ ಮನೆಗೆ ಬಂದಾಗ ತೊಳೆದಿಟ್ಟಿದ್ವು, ಒಂದು ಸರಿನೂ ಯೂಸ್ ಮಾಡಿಲ್ಲ, ಹಾಗೇ ಇದ್ದಾವೆ. ಅಂದರೆ ರೆಗ್ಯುಲರಾಗಿ ಯೂಸ್ ಮಾಡೋಂಥ ಪಾತ್ರೆಗಳು ಹಾಗೆ ಇದ್ದಾವೆ, ಯೂಸ್ ಮಾಡ್ತಾಯಿದ್ದೀನಿ. ಇವನ್ನ ಜಾಸ್ತಿ ಯೂಸ್ ಮಾಡಲ್ಲ, ತುಂಬ ಜನ ಬಂದಾಗ ಆವಾಗ ಅಷ್ಟೇ ತೆಗೆಯೋದು. ಬಟ್ ಈ ಸಲ ತೆಗ್ದೇ ಇಲ್ಲ ಅವನ್ನ. ಇಲ್ಲಿ ನೋಡ್ಬೋದು ಫ್ರೆಂಡ್ಸು, ಎಣ್ಣೆ ಡಬ್ಬಿಗಳು ಇವೆಲ್ಲ. ನಾವು ಶೇಂಗಾ ಎಣ್ಣೆನೇ ಯೂಸ್ ಮಾಡೋದು ಜಾಸ್ತಿ. ಹಾಗಂತ ಒಂದೇ ಎಣ್ಣೆನೇ ಯೂಸ್ ಮಾಡಬಾರ್ದು, ಬೇರೆ ಬೇರೆ ಎಣ್ಣೆ ಆಯಿಲ್ಗಳನ್ನು, ಅಡುಗೆ ಎಣ್ಣೆನ ಚೇಂಜ್ ಮಾಡ್ತಾ ಇರಬೇಕು. ಜಾಸ್ತಿ ಶೇಂಗಾ ಎಣ್ಣೆನೇ ನಾವು ಯೂಸ್ ಮಾಡೋದು, ಹಾಗಾಗಿ ಡಬ್ಬಿಗಳು ಜಾಸ್ತಿ ಇದ್ದಾವೆ. ನಾನು ಅದನ್ನು reuse ಆಗಿ ಈ ರೀತಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಹಪ್ಪಳ, ಸಂಡಿಗೆ, ಒಣಮೆಣ್ಸಿನ್ಕಾಯಿ ಏನಾದರೂ ಸ್ಟೋರ್ ಮಾಡಿ ಇಡ್ತೀವಿ ಅಂದರೆ ಈ ಥರ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕಿಟ್ಟರೆ ತುಂಬ ದಿನದವರೆಗೂ ಕೆಡದ ಹಾಗೆ ಇರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಹಳ್ಳಿ ಕಡೆ ಅದನ್ನೇ ಜಾಸ್ತಿ ಯೂಸ್ ಮಾಡ್ತೀವಿ, ಈ ರೀತಿ ಡಬ್ಬಿಗಳಲ್ಲಿ ಹಾಕಿಡೋದು. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇನ್ನೂ ಇಷ್ಟು ಸಾಮಾನು ಇದ್ದಾವೆ, ಇಲ್ಲಿ ತೊಳೆದು ಇಟ್ಟಿದ್ದೀನಿ. ಇನ್ನು ಮೂಟೆಯಲ್ಲಿರೋಂಥ ಪಾತ್ರೆಗಳನ್ನು ತೊಳಿಬೇಕು. ದಿನಾನು ಸ್ವಲ್ಪ ಸ್ವಲ್ಪನೇ ನಾನು ಕೆಲಸ ಮಾಡ್ಕೊಳ್ತೀನಿ, ಒಂದೇ ದಿನಕ್ಕೆ ಆಗೋದಿಲ್ಲ ಮಾಡೋದಕ್ಕೆ. ಮತ್ತು ಬಟ್ಟೆ ತೊಳೆಯೋದಿತ್ತು, ಹಾಗಾಗಿ ಬಟ್ಟೆ ಕೂಡ ತೊಳೆದು ಹಾಕಿದೆ. ಇವಾಗ 3 ಗಂಟೆ ಆಗಿದೆ ಫ್ರೆಂಡ್ಸು, ಮಳೆ ಸ್ಟಾರ್ಟ್ ಆಯಿತು. ಬಟ್ಟೆ ತೊಳೆದು ಹಾಕಿ ಸ್ನಾನ ಎಲ್ಲ ಆದಮೇಲೆ ಮಳೆ ಸ್ಟಾರ್ಟ್ ಆಯಿತು. ಬಟ್ಟೆ ತೆಗ್ದಿಲ್ಲ, ತೆಗೆದು ಬೇರೆ ಕಡೆ ಹಾಕಬೇಕು. ನೋಡಿ ನಮ್ಮೂರಲ್ಲಿ ಮಳೆ. ನಿನ್ನೆ ಬುಧವಾರ, ನಿನ್ನೆ ಜೋರು ಬಂದಿತ್ತು ಮಧ್ಯಾಹ್ನ ಟೈಮು. ಇವತ್ತು ಅಷ್ಟೊಂದು ಜೋರಿಲ್ಲ, ಬಟ್ ಮಳೆ ಬರ್ತಾಯಿದೆ ಸಾಧಾರಣವಾಗಿ, ಗುಡುಗು ಮಿಂಚು ಇದೆ. ಇವಾಗ ನಾವು ಕೂಡ ಊಟ ಮಾಡ್ತಾಯಿದ್ವಿ, ಮಳೆ ಬರ್ತಾಯಿತ್ತು. ಕರೆಂಟು ಕೂಡ ತೆಗ್ದಿದ್ದಾರೆ, ಕರೆಂಟ್ ಇಲ್ಲ. ನೋಡ್ಬೋದು ಫ್ರೆಂಡ್ಸ್, ಇವತ್ತು ನನ್ನ ರೋಟೀನು ಇದಾಗಿತ್ತು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you for watching.